ಮಹಾರಾಜರೇ, ಆ ಶನಿ ಪರಮಾತ್ಮನ ಚರಿತ್ರೆಯನ್ನು ಹೇಳುವುದಾದರೆ, ಅವನ ತಾಯಿಯಾದ ಛಾಯಾದೇವಿಯು ಅವನನ್ನು ಜನಿಸಿದಾಗ ಅತಿ ಕಪ್ಪು ರೂಪವಾಗಿ ಕಂಡಿತು. ಆಗ ಛಾಯಾದೇವಿಯು, ನಾನು ಇಂಥ ಕಪ್ಪು ರೂಪದ ಮಗನನ್ನು ಜನಿಸಿದ್ದೇನಲ್ಲ, ನನ್ನ ಗಂಡನಾದ ಸೂರ್ಯ ಪರಮಾತ್ಮನಿಗೆ ಹೇಗೆ ಹೇಳಬೇಕೆಂದು ಯೋಚಿಸುತ್ತಾ ಇರುವಾಗ, ಏನೇ ಆಗಲಿ ನನ್ನ ಗಂಡನಿಗೆ ವರ್ತಮಾನವನ್ನು ಕೊಡಲೇಬೇಕೆಂದು ತೀರ್ಮಾನ ಮಾಡಿ ಇಬ್ಬರು ದಾಸಿಯರನ್ನು ಕರೆಯಿಸಿ ದಾಸಿಯರಿಗೆ ಹೇಳ್ತಾ ಇದ್ದಾಳೆ, ದಾಸಿಯರೇ, ನನ್ನ ಪತಿದೇವರಾದ ಸೂರ್ಯ ಪರಮಾತ್ಮರಲ್ಲಿಗೆ ಹೋಗಿ ನಿಮ್ಮ ಹೆಂಡತಿಯು ಒಂದು ಗಂಡು ಮಗುವನ್ನ ಜನಿಸಿದ್ದಾಳೆಂದು ವರ್ತಮಾನವನ್ನು ಕೊಡುವಿರಾಗಿರಿ ಎಂದು ದಾಸಿಯರಿಗೆ ಛಾಯಾದೇವಿ ಹೇಳಿದಾಗ, ಆಗ ದಾಸಿಯರು ಸೂರ್ಯ ಪರಮಾತ್ಮನಲ್ಲಿಗೆ ಬಂದು, ಪರಮಾತ್ಮ, ನಿಮ್ಮ ಹೆಂಡತಿಯು ಒಂದು ಗಂಡು ಮಗುವನ್ನ ಜನಿಸಿದ್ದಾಳೆಂದು ವರ್ತಮಾನವನ್ನು ಕೊಡುವುದಾಗಿ ನಮ್ಮನ್ನು ಇಲ್ಲಿಗೆ ಕಳುಹಿಸಿದ್ದಾರೆ, ನೀವು ಈ ಕೂಡಲೇ ಬರಬೇಕು ಸ್ವಾಮಿ ಎಂದು ದಾಸಿಯರು ಸೂರ್ಯ ಪರಮಾತ್ಮನಿಗೆ ಹೇಳಿದಾಗ, ಆಗ ಸೂರ್ಯ ಪರಮಾತ್ಮನಿಗೆ ತುಂಬಾ ಸಂತೋಷ ಉಂಟಾಗಿ, ಏನು, ನನ್ನ ಹೆಂಡತಿಯು ಗಂಡು ಮಗುವನ್ನು ಜನಿಸಿದ್ದಾಳೆ, ಈಗಲೇ ಹೋಗೋಣ ನಡೆಯಿರಿ ಎಂದು ರಥವನ್ನ ಹಾರಿಸಿಕೊಂಡು ಹೊರಟಾಗ, ಇತ್ತ ಛಾಯಾದೇವಿಯು, ನನ್ನ ಗಂಡ ಬರುವ ವೇಳೆ ಆಯಿತು, ಜಗತ್ತಿಗೆ ಬೆಳಕನ್ನು ಕೊಡುವ ಸೂರ್ಯ ಪರಮಾತ್ಮನಲ್ಲಿ ಇವನು ನಾನು ಹೆತ್ತ ಮಗನ, ನಾನು ಜನ್ಮ ಕೊಟ್ಟ ಮಗನ ಎಂದು ಹೇಗೆ ತೋರಿಸಬೇಕು? ಯಾರಾದರೂ ತೆಗೆದುಕೊಂಡು ಹೋಗುವುದಾದರೆ ಕೊಟ್ಟು ಬಿಡ್ತಿದ್ದೆ, ಆದರೆ ಇದನ್ನು ಯಾರೂ ಒಯ್ಯಲು ಮುಂದೆ ಬರುತ್ತಿಲ್ಲ, ಹೇಗೆ ಮಾಡುವುದು ಎಂದು ಯೋಚಿಸುತ್ತಾ ಇರುವಾಗ, ಏನೇ ಆಗಲಿ ಈ ಶಿಶುವನ್ನ ಬೀದಿಯಲ್ಲಿ ಮಲಗಿಸಿ ಹೋಗುತ್ತೇನೆ, ಯಾರಾದರೂ ತೆಗೆದುಕೊಂಡು ಹೋಗುವುದಾದರೆ ಹೋಗಲಿ. ನನ್ನ ಗಂಡ ಬಂದು ಕೇಳಿದಾಗ ಶಿಶು ಸತ್ತು ಹೋಗಿತ್ತು, ಅದನ್ನ ಮಣ್ಣಲ್ಲಿ ಮುಚ್ಚಿ ಬಂದಿದ್ದೇನೆ ಎಂದು ಹೇಳಿದರಾಯ್ತು ಎಂದು ಆ ಶಿಶುವನ್ನ ಬೀದಿಯಲ್ಲಿ ಮಲಗಿಸಿ ತಾನು ಒಳಗೆ ಹೋಗ್ತಾ ಇದ್ದಾಳೆ. ಆಗ ಸೂರ್ಯ ಪರಮಾತ್ಮ ದಾಸಿಯರಿಗೆ ಕೇಳ್ತಾ ಇದ್ದಾರೆ, ದಾಸಿಯರೇ, ಈ ಶಿಶು ಯಾರದ್ದು, ಇಂಥ ಅಂಗಳದಲ್ಲಿ ಮಲಗಿಸಿದ್ದಾರಲ್ಲ ಎಂದು ಸೂರ್ಯ ಪರಮಾತ್ಮನು ಆ ದಾಸಿಯರಿಗೆ ಕೇಳಿದಾಗ, ಆಗ ದಾಸಿಯರು ಹೇಳ್ತಾ ಇದ್ದಾರೆ, ಪರಮಾತ್ಮ, ಇವನೇ ನಿಮ್ಮ ಪುತ್ರನು, ಇವನೇ ನಿಮ್ಮ ಮಗನು ಎಂದು ಹೇಳಿದಾಗ, ಆಗ ಸೂರ್ಯ ಪರಮಾತ್ಮನಿಗೆ ತುಂಬಾ ಕೋಪ ಉಂಟಾಗಿ, ಏನು, ಇವನು ನನ್ನ ಮಗನೇ, ಜಗತ್ತಿಗೆ ಬೆಳಕನ್ನು ಕೊಡುವ ಸೂರ್ಯ ಪರಮಾತ್ಮನಲ್ಲಿ ಇಂಥ ಕಪ್ಪು ರೂಪದ ಮಗನೇ, ಇವನು ನನ್ನ ಮಗನಲ್ಲ, ಇವನೆಲೆ ಶನಿ ಸಾಡೆ ಸಾತನು ಎಂದು ಕರೆದ ತಕ್ಷಣವೇ ಆಗ ಶಿಶುವಿಗೆ ಶನಿ ಎಂದು ಹೆಸರು ನಾಮಕರಣವಾಯಿತು. ತನ್ನ ತಂದೆಯನ್ನ ಕ್ರೂರ ದೃಷ್ಟಿಯಲ್ಲಿ ನೋಡತೊಡಗಿತು. ಆಗ ಸೂರ್ಯ ಪರಮಾತ್ಮನಿಗೆ ಕುಷ್ಠರೋಗ ಶುರುವಾಯಿತು. ಅಶ್ವದ ಕಣ್ಣುಗಳು ಮುಚ್ಚಿ ಹೋದವು, ರಥದ ಗಾಲಿಗಳು ಕಳಚುವುದಕ್ಕೆ ಶುರುವಾದವು, ರಥವನ್ನ ಸಾಗಿಸುವಂತಹ ಸಾರಥಿಯ ಕಾಲುಗಳು ಕೆಳವಂತಾದವು. ಆಗ ಸೂರ್ಯ ಪರಮಾತ್ಮ ಯೋಚಿಸಿ ಹಿಂದೆ ತಿರುಗಿ ನೋಡಿದ್ದಾನೆ. ಆ ಶಿಶುವಿನ ದೃಷ್ಟಿ ತನ್ನ ತಂದೆಯನ್ನ ಕ್ರೂರವಾಗಿ ನೋಡ್ತಿದೆ. ಆಗ ಸೂರ್ಯ ಪರಮಾತ್ಮನು, ಇದೇನು ಆಶ್ಚರ್ಯ, ಈ ಶಿಶುವಿನ ದೃಷ್ಟಿ ನನ್ನನ್ನೇ ನೋಡುತ್ತಿದೆಯಲ್ಲ, ಇದರ ಚಮತ್ಕಾರ ಏನಿರಬಹುದು ಎಂದು ಯೋಚನೆ ಮಾಡುವ ಮೊದಲೇ ಇದು ಶನಿ ದೃಷ್ಟಿಯೇ ಇರಬಹುದು ಎಂದು ಮನಸ್ಸಿನಲ್ಲಿ ಹೊಳೆದ ತಕ್ಷಣ ಆಗ ಸೂರ್ಯ ಪರಮಾತ್ಮನು ತನ್ನ ಮಗನ ಬಳಿಗೆ ಬಂದು, ಮಗನೇ, ನೀನು ನನಗೆ ಬರೀ ಮಗನಲ್ಲ, ನನಗೆ ದೊಡ್ಡ ಪರಮಾತ್ಮನು. ನಿನ್ನಲ್ಲಿ ಆಡಬಾರದ ಮಾತುಗಳನ್ನು ಆಡಿದ್ದು ತಪ್ಪಾಯಿತು. ಈಗಲೇ ನಿನ್ನ ಎರಡು ಕಾಲುಗಳನ್ನು ಹಿಡಿದು ಬೇಡಿಕೊಳ್ಳುತ್ತಿದ್ದೇನೆ. ಈಗಲೇ ನಿನ್ನ ದೃಷ್ಟಿಯನ್ನ ಹಿಂದಕ್ಕೆ ತೆಗೆದುಕೊಳ್ಳಬೇಕು ಎಂದು ಸೂರ್ಯ ಪರಮಾತ್ಮನು ತನ್ನ ಮಗನ ಎರಡು ಕಾಲುಗಳನ್ನು ಹಿಡಿದು ಬೇಡಿಕೊಳ್ಳುತ್ತಿದ್ದಾನೆ. ಆಗ ಸೂರ್ಯ ಪರಮಾತ್ಮನಿಗೆ ಕುಷ್ಠರೋಗವೂ ವಾಸಿಯಾಯಿತು. ಅಶ್ವದ ಕಣ್ಣುಗಳು ಸಹ ಕಾಣಲಾರಂಭಿಸಿದವು. ರಥದ ಗಾಲಿಗಳು ಸಹ ಸರಿಯಾದವು. ರಥವನ್ನ ಸಾಗಿಸುವಂತಹ ಸಾರಥಿಯ ಕಾಲುಗಳು ಸಹ ಸರಿಯಾದವು. ಹೀಗೆ ಹುಟ್ಟಿದ ದಿವಸವೇ ತನ್ನ ತಂದೆಯನ್ನ ಕಾಡಿ ಕಾಲು ಹಿಡಿಸಿಕೊಂಡಿದ್ದಾನೆ ಮಹಾರಾಜರೇ. ಇವನು ಮಹಾನ್ ಸತ್ಪುರುಷನು. ಇವನಲ್ಲಿ ಒಂದು ನುಡಿ ಕೂಡ ಜರಿದು ಮಾತನಾಡದೇ ಇದ್ದರೆ ಬೇಕಾದ ವರವನ್ನು ಕೊಟ್ಟು ಕಾಪಾಡುತ್ತಾನೆ ಮಹಾರಾಜರೇ. ಮಹಾರಾಜರೇ, ಆ ಪರಮಾತ್ಮನ ಚರಿತ್ರೆ ಹೀಗಿದೆ ರಾಜ.